ಈ ಹಿಂದೆ ಎಂಜಿ ರಸ್ತೆಯಲ್ಲಿದ್ದ ಹಳೆ ತರಕಾರಿ ಮಾರ್ಕೆಟಿನ ಎಂಜಿ ರೋಡಿಗೆ ಅಭಿಮುಖವಾಗಿದ್ದ ಐದು ಮಳಿಗೆಗಳನ್ನು ನಾವು ಐದು ಜನ ವರ್ತಕರಾದ ದಿಲೀಪ್ ಕುಮಾರ್ ಜೈನ್, ಮೋಹನ್ ಅಕ್ತರ್, ನರ್ಪತ್ ಸಿಂಗ್, ಜಮಾನ್ ಹನ್ನೆರಡು ವರ್ಷಗಳ ಅವಧಿಗೆ ಬಾಡಿಗೆಗೆ ಪಡೆದಿದ್ದೆವು. ಆದರೆ ಐದೂವರೆ ವರ್ಷ ಕಳೆದ ನಂತರ ನಗರಸಭೆಯು ಬಾಡಿಗೆದಾರರನ್ನು ಅವಧಿಯ ಮುನ್ನವೇ ನಮ್ಮನ್ನು ಖಾಲಿ ಮಾಡಿಸುವ ಪ್ರಯತ್ನ ಮಾಡಿದ ಕಾರಣ ಸದರಿ ನಾವು ಬಾಡಿಗೆದಾರರು ನ್ಯಾಯಾಲಯದ ಮೊರೆ ಹೋದೆವು. ತದನಂತರ ನಗರಸಭೆ ಆಯುಕ್ತರು ಮತ್ತು ನಾವು ರಾಜಿ ಮಾಡಿಕೊಂಡೆವು ಎಂದು ವರ್ತಕರಾದ ದಿಲೀಪ್ ಕುಮಾರ್ ಜೈನ್ ಅವರು ತಿಳಿಸಿದರು.
ನಾವು ಈ ಹಿಂದೆ ಎಂ ಜಿ ರಸ್ತೆ ಹಳೆ ತರಕಾರಿ ಮಾರ್ಕೆಟಲ್ಲಿ ಮುಂದಿನ ಐದು ಮಳಿಗೆ ವರ್ತಕರು ಬಂದು ಪ್ರೆಸ್ ಮೀಟ್ ಮಾಡ್ತಾ ಹನ್ನೆರಡು ವರ್ಷಕ್ಕೆ ಬಾಡಿಗೆ ಅವಧಿಗೆ ತೊಗೊಂಡಿದ್ವಿ ಮಳಿಗೆಗಳನ್ನು. ಐದು ವರ್ಷ ಮುಂಚೆನೇ ನಮಗೆ ಖಾಲಿ ಮಾಡ್ಸೋಕ್ಕೆ ಮುನ್ಸಿಪಾಲ್ಟಿ ಅವರು ನೋಟಿಸ್ ಕೊಟ್ಟರು. ಅದ್ರ ಮುಖಾಂತರ ನಾವು ಕೋರ್ಟಿಗೆ ಹೋಗಿ ಕೆ ಓ ಎಸ್ ಕೇಸ್ ಹಾಕಿದ್ವಿ. ಅದ್ರ ಪ್ರಕಾರ ಆಮೇಲೆ ಕೋರ್ಟಲ್ಲಿ ರಾಜಿ ಆಯಿತು ನಮ್ಮದು ಮತ್ತು ಕಮಿಷನರ್ ಜೊತೆ. ಬಿಲ್ಡಿಂಗ್ ಕಟ್ಬಿಟ್ಟು ಹೊಸದಾಗಿ ಕಟ್ತೀವಿ ಅಂತೇಳಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ರಾಜಿ ಡಿಕ್ರಿ ಅನ್ವಯ ಐದು ಜನ ಬಾಡಿಗೆದಾರರಿಗೆ ಎಂಜಿ ರಸ್ತೆಗೆ ಅಭಿಮುಖವಾಗಿರುವ ಐದು ನೆಲ ಅಂತಸ್ತಿನ ಮಳಿಗೆಗಳು ಮತ್ತು ಅದಕ್ಕೆ ಹೊಂದಿಕೊಂಡಿರುವ ಹಿಂಭಾಗದ ಐದು ನೆಲ ಅಂತಸ್ತಿನ ಮಳಿಗೆಗಳನ್ನು ಬಾಡಿಗೆದಾರರಾದ ನಾವುಗಳು ಇಚ್ಛೆ ಪಟ್ಟಲ್ಲಿ ಡಿಕ್ರಿಯಾದ ಹನ್ನೆರಡು ತಿಂಗಳ ಒಳಗಾಗಿ ಬಿಟ್ಟುಕೊಡಬೇಕಾಗಿತ್ತು. ಆದರೆ ಡಿಕ್ರಿಯಾದ ಐದು ವರ್ಷವಾದರೂ ಸದರಿಯವರು ನಮಗೆ ಮಳಿಗೆ ನೀಡಿರುವುದಿಲ್ಲ ಎಂದು ಹೇಳಿದರು.
ಸೊ ಮುಂದ್ಗಡೆದ ಐದು ಮಳಿಗೆ, ಹಿಂದ್ಗಡೆ ಐದು ಮಳಿಗೆ ನಮಗೆ ಕೊಡ್ತೀವಿ ಅಂತೇಳಿ ಅವರು ಕಾಂಪ್ರಮೈಸ್ ಡಿಕ್ರಿ ಆಗಿದೆ. ಅದ್ರ ಪ್ರಕಾರವಾಗಿ ನಮ್ಗೆ ಕೊಡಬೇಕಿತ್ತು, ಕೊಟ್ಟಿಲ್ಲ.
ಸದರಿ ಸ್ಥಳದಲ್ಲಿ ಇತ್ತೀಚೆಗೆ ನಿರ್ಮಾಣಗೊಂಡ ಹೊಸ ವಾಣಿಜ್ಯ ಸಂಕೀರ್ಣದ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನು ನಗರಸಭೆಯು ಪ್ರಕಟಿಸಿದ್ದು, ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಬಹಿರಂಗ ಹರಾಜು ಎಂದು ನಿಗದಿಪಡಿಸಿದೆ. ಆದರೆ ನಗರಸಭೆಯು ಈ ಹಿಂದೆ ನ್ಯಾಯಾಲಯದಲ್ಲಿ ಡಿಕ್ರಿ ಆದಂತೆ ನೆಲ ಅಂತಸ್ತಿನ ಮುಂಭಾಗದ ಐದು ಮತ್ತು ಹಿಂಭಾಗದ ಐದು ಮಳಿಗೆಗಳನ್ನು ಅಂದರೆ ಹೊರತುಪಡಿಸಿ ಹರಾಜು ಪ್ರಕ್ರಿಯೆ ನಡೆಸಬೇಕಾಗಿರುತ್ತದೆ. ಆದರೆ ನಗರಸಭೆಯು ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಕೇವಲ ಮಳಿಗೆ ಸಂಖ್ಯೆ ಎರಡರಿಂದ ಆರನ್ನು ಹರಾಜು ಪ್ರಕ್ರಿಯೆಯಿಂದ ಹೊರತುಪಡಿಸಿ ಉಳಿದ ಮಳಿಗೆಗೆ ಹರಾಜು ಪ್ರಕ್ರಿಯೆ ನಡೆಸುತ್ತಿದೆ ಎಂದು ಹೇಳಿದರು.
ಈಗ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹರಾಜು ಇಟ್ಟಿದ್ದಾರೆ ಆ ಮಳಿಗೆಗಳನ್ನೆಲ್ಲ. ಕಾನೂನು ಆದೇಶವನ್ನು ಉಲ್ಲಂಘನೆ ಮಾಡಿ ಮಾಡ್ತಿದ್ದಾರೆ. ಅದು ಸಾರ್ವಜನಿಕರಿಗೆ ಹೇಳಬೇಕಂತೇಳಿ ನಾವು ಬಂದಿರೋದಿಲ್ಲಿ. ಇಲ್ಲ, ನಮಗೆ ಮುಂದ್ಗಡೆ ಐದು ಬಿಡಬೇಕಿತ್ತು, ಅವರು ಎರಡು ಮೂರು ನಾಲ್ಕು ಮತ್ತು ಹಿಂದ್ಗಡೆದೊಂದು ಐದು ಮಳಿಗೆ ಬಿಟ್ಟಿದ್ದಾರೆ. ಸೊ ಮುಂದ್ಗಡೆದ ಐದು ಬರಬೇಕಾಗಿತ್ತು, ಮುಂದ್ಗಡೆದು ಬಿಟ್ಟಿಲ್ಲ. ಪ್ಲಸ್ ಹಿಂದ್ಗಡೆದು ಅದಕ್ಕೆ ಲಗತ್ತಾಗಿರೋದು ಇನ್ನೂ ಐದು ಮಳಿಗೆ ಇದೆ. ಅದು ಟೋಟಲ್ ಹತ್ತು ಮಳಿಗೆ ಬಿಟ್ಟು ಅವ್ರು ಹರಾಜು ಇಡಬೇಕಾಗಿತ್ತು. ಅವರು ಐದು ಮಳಿಗೆ ಬಿಟ್ಟು ಮಾತ್ರ ಹರಾಜು ಮಾಡ್ತಾರೆ. ಕೋರ್ಟಿನ ಆರ್ಡರ್ ಇದೆ, ಮುಂದ್ಗಡೆದ ಐದು, ಅದಕ್ಕೆ ಲಗತ್ತಾಗಿರೋ ಹಿಂದ್ಗಡೆ ಐದು ಮಳಿಗೆನ ಬಿಟ್ಟು ಅವ್ರು ಹರಾಜು ಮಾಡಬೇಕಾಗಿತ್ತು. ಮೇನ್ ರೋಡ್ ಫೇಸಿಂಗಲ್ಲೇ, ಎಂ ಜಿ ರೋಡ್ ಮುಖದಲ್ಲೇ.
ಈ ಕಮಿಷನರ್ ಬಗ್ಗೆ ಮಾತಾಡಿಲ್ವ ಈಗ
ಅವರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕಂಪ್ಲೀಟ್ ಆಗಿರಲಿಲ್ಲ ಬಿಲ್ಡಿಂಗ್. ಇವತ್ತು ಪ್ರೆಸೆಂಟು ಬಿಲ್ಡಿಂಗ್ ಕಂಪ್ಲೀಟ್ ಆಗಿಲ್ಲ. ಮೇಲ್ಗಡೆ ಐದು ರೋಲಿಂಗ್ ಶಟರ್ ಬಂದಿಲ್ಲ, ಎಲೆಕ್ಟ್ರಿಕ್ ಪವರ್ ಬಂದಿಲ್ಲ. ಆದರೂ ಇವರು ತರಾತುರಿಯಾಗಿ ಹರಾಜಿಗೆ ಇಟ್ಟಿದ್ದಾರೆ. ಅಂಗಡಿ ಬಿಲ್ಡಿಂಗ್ ಫುಲ್ ಕಂಪ್ಲೀಟ್ ಆಗಿಲ್ಲ.
ಆದ್ದರಿಂದ ಸಾರ್ವಜನಿಕರು ನಗರದ ಎಂಜಿ ರಸ್ತೆಯ ಅಟಲ್ ಬಿಹಾರಿ ವಾಜಪೇಯಿ ವಾಣಿಜ್ಯ ಸಂಕೀರ್ಣದ ನೆಲ ಅಂತಸ್ತಿನ ಮಳಿಗೆ ಸಂಖ್ಯೆ ಒಂದರಿಂದ ಹತ್ತು ಹರಾಜು ಪ್ರಕ್ರಿಯೆಯಲ್ಲಿ ಭಾಗಿಯಾಗಬಾರದು ಮತ್ತು ಒಂದು ವೇಳೆ ಈ ಹರಾಜು ಪ್ರಕ್ರಿಯೆಯಲ್ಲಿ ಭಾಗಿಯಾದರೆ ಮುಂದೆ ಉಂಟಾಗುವ ತೊಂದರೆ ನಷ್ಟಗಳಿಗೆ ನಾವು ಜವಾಬ್ದಾರರಲ್ಲ ಎಂದು ಹೇಳಿದರು.
ನಾವು ಡಿ ಸಿ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ, ಕಮಿಷನರ್ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲೇ ಮನವಿ ಕೊಟ್ಟಿದ್ದೀವಿ, ಕಮಿಷನರ್ಗೂ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ. ಲಾಯರ್ ಮುಖಾಂತರನೂ ನೋಟಿಸ್ಗಳು ಕಳಿಸಿದ್ದೀವಿ. ಸಣ್ಣ ಮಳಿಗೆ ಕೊಡ್ತಾರೆ, ನಮ್ಗೆ ಅವಶ್ಯಕತೆ ಇದ್ರೆ ಹಿಂದ್ಗಡೆ ಮಳಿಗೆ ನೀವು ತಗೊಳ್ಳಿ ಅಂತೇಳಿ ಕೋರ್ಟಲ್ಲಿ ಆರ್ಡರ್ ಆಗಿತ್ತು. ನಮ್ಗೆ ಅವಶ್ಯಕತೆ ಇಲ್ಲ ಅಂದ್ರೆ ನಾವು ತಗೊಳ್ಳಲ್ಲ ಅಂತ ಹೇಳಿದ್ವಿ. ಈಗ ನಮ್ಮ ಅವಶ್ಯಕತೆ ಇದೆ, ಅದನ್ನ ನೀವು ನಮ್ಗೆ ಕೇಳಬೇಕಿತ್ತು ಅವರು ಹರಾಜು ಇಡೋಕ್ಕಿಂತ ಮುಂಚೆ. ನಮ್ಗೆ ಹೇಳ್ದೆ ಕೇಳ್ದೆ ನಾವು ಹರಾಜಿಗೆ ಇಟ್ಟಿದ್ದಾರೆ. ಸ್ಟೇ ಕೊಡಬೇಕಿತ್ತು, ಇವತ್ತು ನಡೀತಾ ಇದೆ ಕೇಸು, ಸ್ಟೇ ಸಿಗ್ಬೋದು. ಅದರಿಂದ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದೀವಿ, ಯಾರು ಸ್ಟೇಗೆ ಭಾಗವಹಿಸಬೇಡಿ. ನಾಳೆ ದುಡ್ಡು ಕಟ್ಬಿಟ್ಟು ನಮ್ಗೆ ಸ್ಟೇ ಬಂದ್ರೆ ನಾವು ಮತ್ತೆ ಪೊಸಿಷನ್ ಕೇಳ್ತೀವಿ, ಅವ್ರ ದುಡ್ಡು ಬ್ಲಾಕ್ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ದಿಲೀಪ್ ಕುಮಾರ್ ಜೈನ್, ಮೋಹನ್ ಅಕ್ತಾರ್, ನರ್ಪತ್ ಸಿಂಗ್, ಜಮಾಲ್ ಉಪಸ್ಥಿತರಿದ್ದರು.